ಗಾರ್ಡನ್ ಬೆಳೆಸಿದ್ದಾರೆ ನೋಡಿ, ಹೇಗೆ ಅದಕ್ಕೆ ಒಂದು ಭಾರ ಆಗ್ಬಾರ್ದು ಚೇರ್ ಕೊಟ್ಟಿದ್ದಾರೆ. ಇಲ್ಲಿ ಮನೆಗೆ ಬರೋರ ಜೊತೆಗೆ ಹಲಸಿನ ನೀವು ಕೂಡ ಒಂದು ಚೇರ್ ಇಟ್ಟಿದ್ದಾರೆ ನೋಡಿ, ಒಂದು ವಿಶೇಷವಾಗಿ.
ನಾವು ಸುಮಾರು ಒಂದು 7-8 ವೆರೈಟಿಯ ಮಾವಿನ ಗಿಡ ನಟ್ಟಿದ್ದೇವೆ. ನಾರಾಯಣ್ ಕಿಣಿ ಅಂತೇಳಿ ಒಂದು 2-3 ವರ್ಷದಿಂದ ಒಂದು 7-8 ಕಾಯಿ ಆಗ್ತಾ ಇತ್ತು.
ನೋಡಿ ಇಲ್ಲಿ ಜೇನು ನಿಮಗೆ ಹತ್ರದಿಂದ ಕಾಣಬಹುದು. ನಿಮಗೆ ಒಂದನೇದು ನಾವು ನಾರ್ಮಲ್ ಆಗಿ ದೊಡ್ಡ ಜೇನು, ಇನ್ನೊಂದು ಸಣ್ಣದು ಇರುವಂತದ್ದು ಅದು ಮುಜಂಟಿ ಅಂತ ಹೇಳಿ.
ಇವಳು ನಮ್ಗೆ ನಾನೀಗ ಸಾಕ್ತಾ ಇರುವಂತದ್ದು 6ನೇ ಕರು ಇದು, ಆಯ್ತಾ. ಇದೀಗ 2 ವರ್ಷ ಆಗ್ತಾ ಬಂತು ಇವಳಿಗೆ. ಇವಳಿಗೆ ಕಪಿಲ ಅಂತ ಹೇಳ್ತೇವೆ ನಾವು. ಈಗ ರಿಟೈರ್ ಆದ ನಂತರ ನಮ್ಗೆ ಕೃಷಿ ಇದು ಇನ್ನೂ ಸಹ ಜಾಸ್ತಿ ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗ್ತದೆ, ಆಯ್ತಾ.
ಅಲ್ಲ.
ಅದರ ನಡುವಿನಲ್ಲಿ ನಾವು ಯೋಗ ಶಿಕ್ಷಕರು ಕೂಡ. ಇದು ಆಗ್ತದೆ. ಇದೆಲ್ಲ ಇನ್ನೀಗ ನಾಡ್ದು ಏಪ್ರಿಲ್ ಮೇ ಜೂನ್ ಆಗುವಾಗ ಎಲ್ಲ ಕಾಫಿಯ ಬಂಚಸ್ ಆಗ್ತದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ನಗರದಲ್ಲಿದ್ದೇನೆ. ಉಡುಪಿ ನಗರದ ಒಂದು ಜಾಗದಲ್ಲಿ ಕರಂಬಳ್ಳಿ ಅಂತೇಳಿ ಒಂದು ಜಾಗದಲ್ಲಿದ್ದೇನೆ. ನಿಮಗೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ದೊಡ್ಡ ದೊಡ್ಡದಾಗಿರುವಂಥ ಮರ, ಇದು ಕಾಫಿಯ ಮರ. ಸಹಜವಾಗಿ ಕಾಫಿ ಸಣ್ಣ ಸಣ್ಣ ಗಿಡಗಳಿರ್ತದೆ, ಆದರೆ ಇಲ್ಲಿ ದೊಡ್ಡ ದೊಡ್ಡ ಮರಗಳಾಗಿದೆ. ಇದನ್ನು ಕಟ್ಟಿಂಗ್ ಮಾಡೋ ಬೇರೆ ಬೇರೆ ರೀಸನ್ಗೋಸ್ಕರ ಮರಗಳಾಗಿ ಬೆಳೆಸಿದ್ದಾರೆ. ಅರೇಬಿಕ್ ಕಾಫಿ ಅಂತೇಳಿ ಬೆಳೆಸಿರುವಂಥದ್ದು. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ತುಂಬಾ ಜನ ರೈತರು ಇದನ್ನು ಬೆಳೆಸ್ತಾರೆ. ಆದರೆ ಇವರು ಇದನ್ನು ಸಂಸ್ಕರಿಸಿ ಮನೆಗೆ ಬೇಕಾದಂಥ ಕಾಫಿಯನ್ನು ಮನೆಯಲ್ಲೇ ಸಿದ್ಧ ಮಾಡುವಂಥ ಒಂದು ಸಿಸ್ಟಮ್ ಅನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಈ ತೋಟದ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಮಾಡುವಂತ ಹೇಳಿ ಬಂದಿದ್ದೇನೆ. ಇದು ಶ್ರೀಪತಿ ಭಟ್ರು ಅಂತೇಳಿ ಅವರ ತೋಟ. ಪೂರ್ತಿ ನಿಮಗೆ ತೋಟವನ್ನು ತೋರಿಸ್ತೇನೆ ನೋಡಿ. ನೋಡಿ ಇಲ್ಲಿ ಎಲ್ಲ ಹೂವು ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಪೂರ್ತಿ ಕಾಫಿಯ ಗಿಡಗಳಿರುವಂಥದ್ದು. ತುಂಬ ದೊಡ್ಡ ದೊಡ್ಡ ಮರಗಳೇ ಆಗ್ಬಿಟ್ಟಿದೆ. ಇಷ್ಟು ದೊಡ್ಡ ದೊಡ್ಡ ಮರಗಳು ನಿಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನೋಡಿ ಇಲ್ಲಿ ಜೇನು ನಿಮಗೆ ಹತ್ರದಿಂದ ಕಾಣ್ಬೋದು. ನಿಮಗೆ ಒಂದು ಎರಡು ವೆರೈಟಿಯ ಜೇನು ನಿಮಗೆ ಕಾಣ್ತಿದೆ ಇಲ್ಲಿ. ಒಂದನೇದು ನಾವು ನಾರ್ಮಲ್ ಆಗಿ ದೊಡ್ಡ ಜೇನು, ಇನ್ನೊಂದು ಸಣ್ಣದು ಇರುವಂಥದ್ದು ಅದು ಮುಜಂಟಿ ಅಂತೇಳಿ. ಅದು ಭಾರಿ ಸಣ್ಣದಾಗಿ ಅತ್ಯಂತ ಶ್ರೇಷ್ಠವಾಗಿರುವಂಥ ಇದಿದು ನ್ಯಾಚುರಲ್ ಆಗಿರುವಂಥ ಜೇನು ವ್ಯವಸ್ಥೆಗಳೆಲ್ಲ ಆಗ್ತಿದೆ. ಯಾಕಂದ್ರೆ ಹೂ ಬಿಡೋದ್ರಿಂದಾಗಿ ಅಷ್ಟು ಸೀಸನಲ್ಲಿ ಜೇನು ಬರ್ತಿದೆ. ಅದರ ಶಬ್ದ ನಿಮಗೆ ಕೇಳ್ಬೋದು ನೋಡಿ. ಇದರೆಲ್ಲ ಸಿಸ್ಟಮ್ಗಳನ್ನು ಶ್ರೀಪತಿ ಭಟ್ರೊಟ್ಟಿಗೆ ಮಾತಾಡುವ ಬನ್ನಿ. ನೋಡಿ, ನಾನೀಗ ನಿಮಗೆ ಕಾಫಿಯ ತೋಟವನ್ನು ತೋರಿಸಿದೆ. ಅದರ ಮಾಲೀಕರು ನಮ್ಮ ಜೊತೆ ಇದ್ದಾರೆ, ಶ್ರೀಪತಿ ಭಟ್ರು. ಭಟ್ರ ನಮಸ್ತೆ.
ನಮಸ್ತೆ ನಮಸ್ತೆ.
ಇವರು ಬ್ಯಾಂಕ್ನ ನಿವೃತ್ತ ಉದ್ಯೋಗಿ. ಅದರೊಟ್ಟಿಗೆ ಸಮಗ್ರ ಕೃಷಿಯನ್ನು ಮಾಡ್ತಿದ್ದಾರೆ. ಬೇರೆ ಬೇರೆ ವೆರೈಟಿಯ ಫ್ರೂಟ್ಸು, ತರಕಾರಿ ಎಲ್ಲ ಬೆಳೀತಿದ್ದಾರೆ.
ಹೌದು.
ಸರ್, ನಾವು ಘಟ್ಟದ ಮೇಲೆ ಎಲ್ಲ ಸಹಜ ಕಾಫಿ. ನಂಗೆ ಇಲ್ಲಿ ಬಂದು ನೋಡಿದಾಗ ಆಶ್ಚರ್ಯ ಆಯ್ತು. ಮತ್ತೆ ಎಷ್ಟೋ ಕಡೆಯಲ್ಲಿ ಕಾಫಿ ಇದೆ, ಆದ್ರೆ ಅದನ್ನು ಹೇಗೆ ಪ್ರೊಸೆಸ್ ಮಾಡೋದು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಜನರಿಗೆ ಗೊತ್ತಿಲ್ಲ.
ಕರೆಕ್ಟ್.
ಅದು ನಿಮ್ಗೆ ಎಲ್ಲಿಂದ ತಂದ್ರಿ ಮತ್ತು ಹೇಗೆ ಐಡಿಯಾ ಬಂತು ಇದಕ್ಕೆ ನಿಮ್ಗೆ ಮಾಡ್ಲಿಕ್ಕೆ?
ಹೌದು.
ಹಿರಿಯರ ಮನೆಯಿಂದ ಗಿಡ ಇದು ಸಿಗ್ತದೆ. ಈಗ ನಮ್ಮ ಕಾಫಿ ಗಿಡದ ಕೆಳಗೆ ಬಿದ್ದದಲ್ಲಿ ಗಿಡವೇ ಆಗ್ತದೆ. ತುಂಬಾ ಗಿಡ ಉಂಟು, ನಮ್ಮಲ್ಲಿ ಸಹ ಗಿಡ ಉಂಟು, ಬೇಕಾದ್ರೆ ಲೋಕಲ್ನವರಿಗೆ ಬೆಳೆಯದಿದ್ರೆ. ಆಯ್ತಾ, ಆ ತರ ನಾವು ಗಿಡ ತಂದು ಬೆಳೆಸಿ, ನಮಗೆ ಕಟ್ಟಿಂಗ್ನ ಬಗ್ಗೆ ಅದರದ್ದು ಪ್ರೋಸೆಸ್ ಅಷ್ಟು ಗೊತ್ತಿರ್ಲಿಲ್ಲ. ಗಿಡ ದೊಡ್ಡದಾದ ನಂತರ ನಮಗೆ ಅದರ ಬಗ್ಗೆ ಸ್ವಲ್ಪ ಈ ಯೂಟ್ಯೂಬ್ಗಳಿಂದಾಗಿ ಸ್ವಲ್ಪ ಅನುಭವ ಬಂದಿದೆ. ಆಯ್ತಾ, ಇವಾಗ ನಮ್ಗೆ ಅದನ್ನು ಕಟ್ ಮಾಡೋದು ಹೇಗೆ, ಗಿಡ ಅದರದ್ದು ತಾಯಿ ರೆಕ್ಕೆ ಮಿಡ್ಲಲ್ಲಿ ಕಟ್ ಮಾಡುವಂಥದ್ದು, ಗಾಳಿ ಆಡುವಾಗೆ ಬೆಳಕು ಬರುವ ಹಾಗೆ ಮಾಡುವಂಥದ್ದು. ಆಯ್ತಾ, ಕೆಲ ರೆಕ್ಕೆಗಳಂತ ಹೇಳ್ತಾರೆ, ಗೆಲ್ಲುಗಳನ್ನು ವರ್ಷ ವರ್ಷ ಅದನ್ನು ಕಡ್ದು ಇದು ಮಾಡಬೇಕು, ಚಿಗುರು ರೆಕ್ಕೆ ಅದೆಲ್ಲ ಮಾಡುವಂತ ಪ್ರೋಸೆಸ್ ಇದೆ. ಅದೆಲ್ಲ ಈಗ ನಮ್ಗೆ ಗೊತ್ತುಂಟು. ಆಯ್ತಾ, ಆಮೇಲೆ ಸರ್ತ ನೆತ್ತಿಗೆ ಹೋಗುವಂತದ್ದು ಗೆಲ್ಲುಗಳನ್ನೆಲ್ಲ ಕಡಿಯುವಂತದ್ದೆಲ್ಲ ಮಾಡ್ತೇವೆ. ಸಾಧಾರಣ ಒಂದು ಜನವರಿ ಫೆಬ್ರವರಿಯಲ್ಲಿ ಒಮ್ಮೆ ನೀರು ಕೊಟ್ಟ ಕೂಡಲೇ ಒಂದು 8-10 ದಿವಸದಲ್ಲಿ ಒಳ್ಳೆ ರೀತಿಯಲ್ಲಿ ಹೂ ಬರ್ತದೆ. ಆಯ್ತಾ, ಆ ಹೂ ಬಂದದನ್ನು ಒಂದು 8-10 ದಿವಸದ ನಂತರ ಆ ಹೂವಿನಲ್ಲಿ ಅದು ಕರಡ್ತದೆ. ಆ ಕರಟಿದ ಭಾಗವನ್ನು ನಾವು ಅದನ್ನು ನೀರಿನಿಂದ ಹೊಡಿಬೇಕು. ಆವಾಗ ಆ ಕರಟಿದ ಭಾಗ ಹೋದ ಕೂಡಲೇ ಅದರದ್ದು ಬುಡದಲ್ಲಿ ಫುಲ್ ಕಾಫಿದ್ದು ಮಿಡಿ ಬರ್ತದೆ. ಆಯ್ತಾ, ಆ ಮಿಡಿ ನೋಡಿ ಈ ತರ ಕರಟಿದ ಭಾಗ ಇರ್ತದೆ.
ಹೇಗೆ ಒಂದ್ಸಲ ತೋರಿಸ್ಬೋದಾ ಅದು ಕರಟಿದ ಭಾಗ?
ಈ ಕರಟಿದ ಭಾಗದಿಂದ ಈ ಹುಲ್ಲು ನಾವು ಇದರಲ್ಲಿ ಹೋಗ್ತದೆ, ನೀರಲ್ಲಿ ಹೊಡೆಯುವಾಗ ಹೋಗ್ತದೆ, ಸ್ಪ್ರಿಂಕ್ಲರ್ ಹೊಡಿತೇವೆ.
ನೀರು ಸ್ಪ್ರಿಂಕ್ಲರ್ ಅಲ್ಲಿ ಹೊಡೆಯುವುದಾ?
ಆವಾಗ ಇದಾಗ್ತದೆ. ಇದೆಲ್ಲ ಇನ್ನೀಗ ನಾಡ್ದು ಏಪ್ರಿಲ್ ಮೇ ಜೂನ್ ಆಗುವಾಗ ಎಲ್ಲ ಕಾಫಿಯ ಬಂಚಸ್ ಆಗ್ತದೆ. ಇದೆಲ್ಲ ಕಾಫಿ ಗೊಂಚಲು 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 ಗೊಂಚಲಾಗಿ ಬರ್ತದೆ.
ಗೊಂಚಲುಗಳಾಗ್ತದಲ್ಲ.
ವರ್ಷದಲ್ಲಿ ಒಂದು 30-40 ಕಿಲೋ ಒಣ ಬೀಜ ಸಿಗ್ತದೆ. ಅದನ್ನು ಬೇಳೆ ಮಾಡ್ಲಿಕ್ಕೆ ಅಂತ ಆಗುವಾಗ ಒಂದು 15-20 ಕಿಲೋಕ್ಕೆ ಮೋಸ ಇಲ್ಲ, ಅಷ್ಟು ಆಗ್ತದೆ. ಆಯ್ತು, ಹೋದ ಒಂದು 2 ವರ್ಷದಿಂದ ನಮ್ಗೆ 50 ಕಿಲೋ ಮೇಲೆ ಸಿಕ್ಕಿತ್ತು. ಹಟ್ಟಿ ಗೊಬ್ಬರ ತರಿಸಿ ಹಾಕ್ತೇವೆ ಎಲ್ಲ ಗಿಡಗಳಿಗೆ, ಮತ್ತೆ ತೂಟಣೆ ಎಲ್ಲ ಸ್ವಲ್ಪ ಮಾಡ್ತೇವೆ. ಹಾಗೆ ಚಿಕ್ಕಮಗಳೂರಿನ ಕಾಫಿಗೆ ಅಷ್ಟು ಕ್ವಾಲಿಟಿ ನಮ್ಮಲ್ಲಿ ಸಾಕಾಗುದಿಲ್ಲ, ಗ್ರೇಡಿಂಗ್ ಸಾಕಾಗುದಿಲ್ಲ ಅಂತ ಹೇಳಿ ಅವರು ಇಲ್ಲಿ ಮಾಡುದಿಲ್ಲ. ಆದ್ರೆ ಆಗ್ತದೆ, ಮಾಡ್ಬೋದು. ಲೋಕಲ್ ಮಾಡಿದ್ರೆ ಒಳ್ಳೆ ವೆರೈಟಿ ಬರ್ತದೆ. ನಾವೀಗ ಅದನ್ನೇ ಯೂಸ್ ಮಾಡೋದು, ಒಳ್ಳೆ ಕಾಫಿ ಸಿಗ್ತದೆ.
ಅಲ್ಲ, ಅದಕ್ಕೇನೋ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಏನದು?
ಫಿಲ್ಟರ್ ಅಲ್ಲಿ ಹಾಕಿದ್ರಂತೂ ಸೂಪರ್. ಹೌದು, ಚಿಕೋರಿ ಮಿಕ್ಸ್ ಮಾಡುವಂಥದ್ದು ಎಲ್ಲಾ ಕಾಫಿಗಳಲ್ಲಿ ಮಾಡ್ತೇವೆ, ಇಲ್ಲದ್ರೆ ಕಾಫಿಗೆ ಕಲರ್ ಬರುವುದಿಲ್ಲ ಅಂತ. ಈಗ ರಿಟೈರ್ ಆದ ನಂತರ ನಮ್ಗೆ ಕೃಷಿ ಇದು ಇನ್ನೂ ಸಹ ಜಾಸ್ತಿ ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗ್ತದೆ.
ಅಲ್ಲ.
ಆಯ್ತಾ, ಅದರ ನಡುವಿನಲ್ಲಿ ನಾವು ಯೋಗ ಶಿಕ್ಷಕರು ಕೂಡ, ಪತಂಜಲಿ ಯೋಗ ಶಿಕ್ಷಕ ಕ್ಲಾಸ್ ಎಲ್ಲ ನಡೆಸ್ತೇವೆ ನಮ್ಮ ಇಲ್ಲಿ ಹತ್ರದಲ್ಲಿ ಡೈಲಿ. ನಾವು ಬ್ರಾಹ್ಮಣ ವಲಯದ ಆಕ್ಟಿವ್ ಮೆಂಬರ್ಗಳು ಕೂಡ. ಆಯ್ತಾ, ವಿಜಯ ನಾವೊಂದು ಉಡುಪಿ ಜಿಲ್ಲಾ ಕೃಷಿಕ ಸಂಘದ ಕರಂಬಳ್ಳಿ ವಲಯದ ಅಧ್ಯಕ್ಷನು ಕೂಡ ಆಗಿದ್ದೇನೆ. ನಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ತೊಡಗಿಸಿಕೊಳ್ತಾ ಇದ್ದೇವೆ.
ಒಂಥರ ಆಕ್ಟಿವ್ ಲೈಫ್ ಸ್ಟೈಲ್ ಇಟ್ಟಿದ್ದೀರಿ.
ಹೌದೌದು. ಇವಳು ನಮ್ಗೆ, ನಾನೀಗ ಸಾಕ್ತಾ ಇರುವಂತದ್ದು 6ನೇ ಕರು ಇದು. ಆಯ್ತಾ, ಇದೀಗ 2 ವರ್ಷ ಆಗ್ತಾ ಬಂತು ಇವಳಿಗೆ. ಇವಳಿಗೆ ಕಪಿಲ ಅಂತ ಹೇಳ್ತೇವೆ ನಾವು. ಉತ್ತಮ ದೇಸಿ ಹಸು, ಮಲೆನಾಡು ಗಿಡ್ಡ, ನಮ್ಮ ಬಹಳ ಒಂದು ಆತ್ಮೀಯ ಇವಳು.
ಅಲ್ಲ,
ಆಯ್ತಾ ಆಯ್ತಾ, ಗೊಬ್ಬರ ಅಂತೂ ನಮ್ಗೆ ಸಾಕಾಗುದಿಲ್ಲ ಅಷ್ಟು, ಆದ್ರೂ ಸಹ ಇವಳ ಗೊಬ್ಬರ ಇದು ಉಪಯೋಗ ಆಗ್ತಾ ಉಂಟು. ಸಂಪೂರ್ಣ ನಮ್ಮ ಸಾವಯವ ಕೃಷಿಗೆ ನಮ್ಗೆ ತುಂಬಾ ಸಹಕಾರಿ.
ನಾಟಿ ಹಸು ತುಂಬಾ ಇಂಪಾರ್ಟೆಂಟ್ ಅಲ್ಲ.
ನಾಟಿ ಹಸು ಅದು ಸಹ ಬಹಳ ಇಂಪಾರ್ಟೆಂಟ್.
ಅಲ್ಲ, ಸಾವಯವ ಕೃಷಿ ಮತ್ತು ಮನೆಯಲ್ಲೇ ಕೈತೋಟ ಮಾಡಬೇಕು, ತರಕಾರಿ ಬೆಳಿಬೇಕು ಅಂತ ಹೇಳಿ ಕಾನ್ಸೆಪ್ಟ್ ಅಲ್ಲಿ ಇವರು ಕೂಡ ತೊಂಡೆಕಾಯಿಯನ್ನು ಬೆಳೆದಿದ್ದಾರೆ. ನೀವು ಇಲ್ಲಿ ಕಾಣಬಹುದು, ಮನೆಯ ಟೆರಿಸ್ನ ಮೇಲ್ಗಡೆ ಬೆಳೆದಂಥದ್ದು ತೊಂಡೆಕಾಯಿ, ಚಪ್ಪರ ಹಾಕಿ ಬೆಳೆದಿರುವಂಥದ್ದು. ಆ ಕಡೆ ನಿಮಗೆ ಮುಂದೆ ಕಾಣ್ತಿರ್ಬೋದು, ತುಂಬಾ ಜೀಗುಜ್ಜೆ ಆಗಿದೆ. ಜೀಗುಜ್ಜೆ ಅಂತ ಹೇಳಿದ್ರೆ ದಿವಿ ಹಲಸು ಅಂತ ಹೇಳ್ತಾರೆ ನಮ್ಮ ಕನ್ನಡದಲ್ಲಿ, ಇಲ್ಲಿ ತುಳುವಲ್ಲಿ ಜೀಗುಜ್ಜೆ ಅಂತ ಹೇಳ್ತಾರೆ. ಅದರಲ್ಲಿ ತುಂಬಾ ಆಗಿದೆ. ಅದೇ ರೀತಿಯಲ್ಲಿ ಮಾವಿನಕಾಯಿಗಳಾಗಿದೆ, ಪಪ್ಪಾಯ ಆಗಿದೆ, ಬೇರೆ ಬೇರೆ ವೆರೈಟಿ ಹಣ್ಣುಗಳೆಲ್ಲ ಇದೆ.
ಈಗ ನಿಮ್ಗೊಂದು ವಿಶೇಷವಾಗಿರುವಂತ ಮಾವಿನಕಾಯಿಯನ್ನು ತೋರಿಸ್ತೇನೆ, ಬನ್ನಿ.
ನಾವು ಸುಮಾರು ಒಂದು 7-8 ವೆರೈಟಿಯ ಮಾವಿನ ಗಿಡ ನಟ್ಟಿದ್ದೇವೆ. ಅದರಲ್ಲಿ ಒಂದು ವೆರೈಟಿ ನಾರಾಯಣ್ ಕಿಣಿ ಅಂತೇಳಿ. ಒಂದು 2-3 ವರ್ಷದಿಂದ ಒಂದು 7-8 ಕಾಯಿ ಆಗ್ತಾ ಇತ್ತು. ಈ ವರ್ಷ ತುಂಬಾ ಕಾಯಿ ಆಗಿದೆ. ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗ್ತದೆ. ಬಹಳ ಒಂದು ಸಿಹಿ, ಒಂದು ಒಳ್ಳೆ ಪರಿಮಳ ಉಂಟು ಈ ಮಾವಿನ ಗಿಡ ಕಾಯಿಗೆ, ಹಣ್ಣಿಗೆ. ಆಯ್ತಾ, ಒಳ್ಳೆ ರೀತಿಯಲ್ಲಿ ಬರ್ತಾ ಇದೆ. ಈ ವರ್ಷ ತುಂಬಾ ಆಗಿದೆ.
ಒಂದು ಕುತೂಹಲಕ್ಕೆ ಕೇಳೋದು, ಈ ನಾರಾಯಣ ಕಿಣಿ ಅಂತ ಹೇಳಿದ್ರೆ ಏನು?
ನಮ್ಗೆ ಸಹ ಅಷ್ಟು ಗೊತ್ತಿಲ್ಲ. ನಾವೊಂದು ಇರ್ಬೋದು, ಯಾರೋ ಒಂದು ಅವರದ್ದೇ ಒಂದು ಪ್ರಾಡಕ್ಟ್ ಮಾಡಿದ್ದಾರೆ, ಅವರ ಹೆಸರು ಇಟ್ಟುಕೊಂಡಿದ್ದಾರೆ.
ಕಿಣಿ ಅಂದ್ರೆ GSB ಒಂದು ಸರ್ನೇಮ್ ಬರ್ತದೆ.
ಅದರಿಂದಾಗಿ ಆ ಪ್ರಾಡಕ್ಟ್ ನನ್ಗೆ ನಾನೇ ಹೊಸದಂತ ಹೇಳಿದೆ. ಮತ್ತೆ ಮೊನ್ನೆ ಒಬ್ರು ಕಸಿ ಕಟ್ಲಿಕ್ಕೆ ಒಬ್ರು ಬಂದಿದ್ರು, ಸತೀಶ್ ಹೇಳೋರು, ಅವರು ಕೂಡ ಹೇಳಿದ್ರು ಇದು ಕರೆಕ್ಟ್ ನಾರಾಯಣ್ ಕಿಣಿ ಅಂತೇಳಿ. ಅವರಿಗೆ ಸಹ ಗೊತ್ತುಂಟು, ಇದು ಊರಿನಲ್ಲಿ ಪ್ರಚಲಿತ ಉಂಟು ಈ ಹಣ್ಣು. ಹಾಗೆ ಹಾಗೆ
ನೋಡಿ ಇಲ್ಲಿ ಅಣ್ಣ ನೋಡಿ, ಯಾರ್ಯಾರು ಕಿಣಿ ಅವರು ನೋಡ್ತಿದ್ರು ಎಲ್ಲರೂ ಕೂಡ ನಮಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಅದ್ರೊಟ್ಟಿಗೆ ನಿಮ್ಮ ಮಾವಿನ ನಾನು ಪ್ರಮೋಟ್ ಮಾಡ್ತಿದ್ದೇವೆ ಕಿಣಿಯವರೇ, ಎಲ್ಲಾ ಕಡೆ ಇದನ್ನು ವೈರಲ್ ಮಾಡಿ. ನೋಡಿ, ಪೂರ್ತಿ ಮಾವಿನ ಹಣ್ಣಾಗಿದೆ ನೋಡಿ. ಇಲ್ಲಿ ನೋಡಿ, 1, 1.5, 2 ವರ್ಷದ, ಆದ್ರೆ ಇದನ್ನು ಹಲಸಿನ ಗಿಡ ಅಂತ ಹೇಳ್ಬೋದು. ಗಿಡದಲ್ಲೇ ಹಲಸಾಗುವಂತ ವೆರೈಟಿ ಪುತ್ತೂರಿನ ಜಾಕ್ ಅನಿಲ್ ಅವರಿಂದ ತಂದ್ರು ಅಂತ ಹೇಳಿದ್ರು. ನೋಡಿ, 3-4 ಆಗಿದೆ. ಇಂಥದ್ದೊಂದು 4-5 ಹಾಕಿದ್ರೆ ನಿಮಗೆ ಉಪ್ಪಡ ಪಚ್ಚಿರಿ ಅಂತ ಹೇಳಿ ನಮ್ಮಲ್ಲಿ ಮಾಡ್ತೇವೆ. ಅದೇ ರೀತಿ ಹಪ್ಪಳ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಹಣ್ಣು ತಿನ್ಬೋದು. ಒಂದು ಹಲಸಿನ ಮರದಿಂದ ತುಂಬಾ ಲಾಭಗಳಿದೆ ನೋಡಿ. ಇದರ ಎಲೆದು ಕೊಟ್ಟಿಗೆ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ. ಕೊಟ್ಟಿಗೆ ಅಂತ ಹೇಳಿದ್ರೆ ನಮ್ಮ ಭಾಗದಲ್ಲಿ ಇಡ್ಲಿಗೆ ಮಾಡ್ತಾರೆ, ಮೂಡೆ ಕೊಟ್ಟಿಗೆ ಅಂತ ಹೇಳಿ, ಅದನ್ನು ಇದರಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಮತ್ತು ಈ ಎಲೆ ಗಿಡಗಳಿಗೆ ಸೊಪ್ಪಿನ ರೂಪದಲ್ಲಿ, ಗೊಬ್ಬರದ ರೂಪದಲ್ಲಿ ಆಗುತ್ತೆ. ಈ ರೀತಿ ಆಲ್ ಇನ್ ಒನ್ ಅಂತೇಳಿ, ಅಂದ್ರೆ ಹೆಚ್ಚಿನ ಲಾಭಗಳು ಒಂದು ಮರದಿಂದ ಆಗುವಂಥದ್ದು. ಅದನ್ನು ಕೂಡ ಇವರ ಮನೆಯ ಗಾರ್ಡನ್ ಬೆಳೆಸಿದ್ದಾರೆ ನೋಡಿ. ಹೇಗೆ ಅದಕ್ಕೆ ಒಂದು ಭಾರ ಆಗ್ಬರ್ತದೆ, ಚೇರ್ ಕೊಟ್ಟಿದ್ದಾರೆ. ಇಲ್ಲಿ ಮನೆಗೆ ಬರೋರ ಜೊತೆಗೆ ಹಲಸಿನ ನೀವು ಕೂಡ ಒಂದು ಚೇರ್ ಇಟ್ಟಿದ್ದಾರೆ ನೋಡಿ, ಒಂದು ವಿಶೇಷವಾಗಿ ಕಾಣುವಂಥದ್ದು ಇದು. ಕಾಫಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳಿಬಹುದು ಮತ್ತು ಮನೆಗೂ ಅದನ್ನು ಉಪಯೋಗ ಮಾಡಬಹುದು ಅಂತ ತೋರಿಸುವಲ್ಲಿ ಹಿಡಿದು ದೇಶೀಯ ಹಸುಗಳು, ಅದೇ ರೀತಿಯಲ್ಲಿ ಮಾವಿನಕಾಯಿ, ಹಲಸಿನಕಾಯಿ, ಮನೆಗೆ ಸಿಂಪಲ್ ಆಗಿ ಬೆಳೆಯುವಂತಹ ಹಣ್ಣುಗಳು. ಅಂದ್ರೆ ಹಣ್ಣುಗಳು ಅಂತ ಹೇಳಿದಾಗ ಇನ್ಯಾವುದೋ ಪ್ರಿಸರ್ವೇಟಿವ್ಸ್ ಆಗಿ ಉಳಿಸಿರೋದು, 2 ತಿಂಗಳಿಂದ ಕಟ್ಟಿಂಗ್ ಮಾಡಿರೋ ಆಪಲ್ ಆಗ್ಬೇಕಾಗಿಲ್ಲ. ನಮ್ಮ ಮನೆ ಊರಲ್ಲಿರುವಂತಹ ಹಣ್ಣುಗಳು ಕೂಡ ಆಗ್ತದೆ. ಅಂತ ಒಂದು ಸಿಸ್ಟಮ್ ಅನ್ನು ನಮಗೆ ಪೂರ್ತಿ ಶ್ರೀಪತಿ ಭಟ್ರು ತೋರಿಸಿದ್ರು. ಅದೇ ರೀತಿಯಲ್ಲಿ ಅವರಿಗೆ ಸಹಕಾರಿಯಾಗಿ ಅವರ ಮನೆಯವರು ಇರ್ತಾರೆ. ಒಂದು ಫ್ಯಾಮಿಲಿ ಅಂತ ಹೇಳಿದಾಗ ಮಾತ್ರ ಇದಾಗುವಂಥದ್ದು. ಯಾಕಂದ್ರೆ ನಾವು ಎಷ್ಟೋ ಸಲ ಹೊರಗೆ ಹೋಗುವಾಗ ಮನೆಯಲ್ಲಿ ಅದನ್ನು ಆಪರೇಟ್ ಮಾಡ್ತಿದ್ರೆ ಮಾತ್ರ ಈ ಕೈ ತೋಟಗಳು, ತೋಟಗಳಲ್ಲಿರುವಂಥದ್ದು. ಸರ್, ಈ ರೀತಿ ಒಂದು ನಮಗೆ ನಿಮ್ಮ ಒಂದು ಅಮೂಲ್ಯವಾಗಿರುವಂತಹ ಸಮಯ ನಮಗೆ ಕೊಟ್ಟು ನಮ್ಮ ವೀಕ್ಷಕರಿಗೆ ಒಂದು ಗೈಡೆನ್ಸ್ ಮಾಡಿದಿರಿ. ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದ, ಧನ್ಯವಾದ. ಎಲ್ಲರಿಗೂ ಕೂಡ ನಾನು ಏನು ಹೇಳುದು ಅಂತ ಹೇಳಿದ್ರೆ, ಸಣ್ಣ ಜಾಗ ಇದ್ರೂ ಕೂಡ ನೀವು ಕೃಷಿಯಲ್ಲಿ ಆಸಕ್ತಿ ತೋರಿಸಿ ಮುಂದಿನ ಜೀವನಕ್ಕೆ ಜನರಿಗೆ, ಸಣ್ಣ ಯುವಜನಾಂಗರಿಗೆ ಕೂಡ ಕೃಷಿಯಲ್ಲಿ ಆಸಕ್ತಿ ಹೊಂದಿಕೊಂಡು ಕೃಷಿಯನ್ನು ಒಂದು ತಮ್ಮ ಜೀವನದಲ್ಲಿ ಒಂದು ಅಂಗವಾಗಿ ಬೆಳಿಬೇಕು. ಲಾಭದಾಯಕ ಅಲ್ಲದಿದ್ರೂ ಕೂಡ ಅದನ್ನು ನಾವು ಕೃಷಿಯನ್ನು ಹೊಂದಿಸಿಕೊಂಡು ಭೂಮಿ ತಾಯಿಯನ್ನು ನಾವು ರಕ್ಷಣೆ ಮಾಡಬೇಕು, ಭೂಮಿ ತಾಯಿಯ ಉಪಯೋಗ ನಾವು ಮಾಡಬೇಕು ಅಂತ ಸಂಪೂರ್ಣ ಸಹಜ ಕೃಷಿಯ ಶಿವಪ್ರಸಾದ್ ಮಲೆಬೆಟ್ಟು ಇವರಿಗೆ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಆಯ್ತಾ, ಇದಕ್ಕೆಲ್ಲ ಸಹಕಾರ ಮಾಡಿದಂಥ ಕೃಷಿಕ ಸಂಘದ ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ.